MULBAGAL ತಾಲೂಕು ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯಲ್ಲಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ತುಳಸಿರಾಮ್ ಶೆಟ್ಟಿ ಹಾಗೂ ಅಲ್ಲಿನ ಅಧ್ಯಕ್ಷರು ಮತ್ತು ಸದಸ್ಯರ ಬಹಿರಂಗ ಹಗ್ಗ ಜಗ್ಗಾಟಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕಡಿವಾಣ ಹಾಕಿ ಆ ಒಂದು ಹತ್ತೊಂಬತ್ತು ಹಳ್ಳಿಗೆ ಹತ್ತೊಂಬತ್ತು ಹಳ್ಳಿ ವ್ಯಾಪ್ತಿಗೆ ಬರುವ ಪಂಚಾಯಿತಿಗೆ ಪಂಚಾಯಿತಿ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕಂತೇಳಿ ರೈತ ಸಂಘದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಸುಮಾರು ಮೂರು ನಾಲ್ಕು ತಿಂಗಳಿಂದ ಆ ತುಳಸಿ ರಾಮಶೆಟ್ಟಿ ಅವರು ಪಿ ಡಿ ಒ ಆಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ಅಲ್ಲಿನ ಅಧ್ಯಕ್ಷರು ಮತ್ತು ಸದಸ್ಯರ ನಡುವೆ ಹೊಂದಾಣಿಕೆ ಇಲ್ಲದೆ ಪ್ರತಿದಿನವೂ ಜಗಳ, ಗ್ರಾಮ ಸಭೆಯೂ ನಡೀತಾ ಇಲ್ಲ, ಗ್ರಾಮ ಗ್ರಾಮಗಳಲ್ಲಿ ಸ್ವಚ್ಛತೆಯೂ ಇಲ್ಲ, ಯಾವ ಅನುದಾನವನ್ನು ಬಿಡುಗಡೆ ಮಾಡ್ತಾ ಇಲ್ಲ, ಈ ಖಾತೆಗಳು ಮಾಡ್ತಾ ಇಲ್ಲ. ಅವ್ರೇನು ಹೇಳ್ತಾರೆ ಅಂದರೆ ನಮಗೆ ರಾಜಕೀಯ ವ್ಯಕ್ತಿಗಳ ಬೆಂಬಲ ಇದೆ ಅಂತೇಳಿ ಅಲ್ಲಿನ ಪಿ ಡಿ ಒ ಆದಂಥ ತುಳಸಿರಾಮ್ ಶೆಟ್ಟಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಆದರೆ ಅಲ್ಲಿನ ಮುಖ್ಯ ಇದು ಕಾರ್ಯನಿರ್ವಹಣಾಧಿಕಾರಿಗಳಾದ ಸರ್ವೇ ಸಾರ್ ಅವರು ಕೇಳಿದ್ರೆ ಸರ್ಕಾರ ಹಂತದಲ್ಲಿ ಇವರನ್ನು ಮಾರ್ಚ್ ಮೂವತ್ತೊಂದನೇ ತಾರೀಕನ್ನು ಹೊರಗಡೆ ನಾವು ವರ್ಗಾವಣೆ ಮಾಡಲು ನಮಗೆ ಅವಕಾಶ ಇಲ್ಲ ಅಂತೇಳಿ ಇವರು ಸಹ ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಹಗ್ಗ ಜಗ್ಗಾಟಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಕಡಿವಾಣ ಹಾಕುವ ಮುಖಾಂತರ ಅಂಬ್ಲಿಕಲ್ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಮುಸುಕಿನ ಗುದ್ದಾಟಕ್ಕೆ ಅಂತ್ಯ ಹೇಳಬೇಕು ಮತ್ತು ಹತ್ತೊಂಬತ್ತು ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು. ಯಾಕಂದರೆ ಪ್ರತಿ ಸಭೆಯಲ್ಲೂ ಗಲಾಟೆ ಮಾಡ್ಕೊತಾ ಇದ್ದಾರೆ. ಗ್ರಾಮ ಸಭೆ ನಡೆಯಲು ಗಲಾಟೆ, ಅಲ್ಲಿ ಅಧ್ಯಕ್ಷರು ಆಗಿರ್ಬೋದು ಮತ್ತು ಸದಸ್ಯರು ಆಗಿರ್ಬೋದು ತುಳಸಿರಾಮ್ ಶೆಟ್ಟಿ ಮೇಲೆ ಆರೋಪ ಮಾಡಿದ್ರೆ ಇನ್ನು ತುಳಸಿರಾಮ್ ಶೆಟ್ಟಿ ಅವರು ಹೋರಾಟಗಳನ್ನು ಮಾಡುವ ಮುಖಾಂತರ ಅವರು ಸಹ ನನಗೆ ಏನು ಹಿಂಸೆ ಕೊಡ್ತಾ ಇದ್ದಾರೆ, ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ, ನನ್ನ ಸರ್ಕಾರಿ ಕೆಲಸಕ್ಕೆ ಅಡ್ಡ ಮಾಡ್ತಾರೆ ಅಂತಲ್ಲೇ ಅಲ್ಲ. ನಾವು ಹೇಳ್ತಾ ಇರೋದು ಸಂವಿಧಾನ ಅಡಿಯಲ್ಲಿ ಕೆಲಸ ನಿರ್ವಹಿಸುವಂತಹ ಪಿ ಡಿ ಒ ಸಾಹೇಬರಿಗೆ ನಾವು ಒಂದು ಮನವರಿಕೆ ಮತ್ತು ಕಿವಿ ಮಾತು ಹೇಳ್ತಾ ಇದ್ದೀವಿ. ನಿಮಗೆ ಆ ಪಂಚಾಯಿತಿ ಬೇಡ ಅಂತ ಹೇಳಿದ್ರೆ ಬೇರೆ ಪಂಚಾಯಿತಿಗೆ ಹೋಗಿ. ಈಗಾಗಲೇ ಅವರು ಒಂದು ಅಂಬ್ಲಿಕಲ್ ಪಂಚಾಯಿತಿಯಲ್ಲೂ ಇದ್ದಾರೆ ಮತ್ತು ಸಣ್ಣವಾಡಿ ಪಂಚಾಯಿತಿಯಲ್ಲೂ ಇದ್ದಾರೆ. ಎರಡೂ ಕಡೆ ಅವರು ಪ್ರಭಾರ ಇರೋದ್ರಿಂದ ಒಂದು ಕಡೆ ಕಾಯಂ ಆಗಿದ್ದಾರೆ, ಇನ್ನೊಂದು ಕಡೆ ಪ್ರಭಾರ ಆಗಿರೋದ್ರಿಂದ ಅಲ್ಲಿ ಹಗ್ಗ ಜಗ್ಗಾಟ ಆಗ್ತದೆ. ಮೊನ್ನೆ ನೋಡಿದ್ರೆ ಗ್ರಾಮ ಸಭೆಯಲ್ಲಿ ಜಗಳ ಆಗಿ ಕಿತ್ತಾಡ್ಕೊಂಡು ಏನು ನಾವೇನು ಕಮ್ಮಿ ಇಲ್ಲ ಅಂತೇಳಿ ಬೀದಿ ರೌಡಿಗಳಂತೆ ಜಗಳ ಆಡ್ಕೊಂಡಿದ್ದಾರೆ. ಅದು ಸರ್ಕಾರಿ ಕಚೇರಿಯೋ ಇಲ್ಲ ಜನಸಾಮಾನ್ಯರ ಅಭಿವೃದ್ಧಿ ಆಗುವ ಪಂಚಾಯಿತಿ ಅಂತ ನಮಗಂತೂ ಗೊತ್ತಾಗ್ತಲ್ಲ. ಅದಕ್ಕೆ ಮಾನ್ಯ ಮುಖ್ಯ ಕಾರ್ಯ ನಿರ್ವಹಣಾಧಿಕಾರಿಗಳು ಈ ಕೂಡಲೇ ಸಂಬಂಧಪಟ್ಟ ಪಿ ಡಿ ಒ ಇರ್ಬೋದು, ಅಲ್ಲಿನ ಅಧ್ಯಕ್ಷರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರನ್ನು ಮತ್ತು ಇ ಒ ಸಾಹೇಬರನ್ನು ಸಭೆ ಕರೆದು ಅಲ್ಲಿನ ಸಮಸ್ಯೆಯನ್ನು ಸಂಕ್ಷಿಪ್ತವಾಗಿ ವಿವರವನ್ನು ಪಡೆದು, ಇಲ್ಲ ಅವರನ್ನು ಬೇರೆ ಕಡೆ ವರ್ಗಾವಣೆಯನ್ನು ಮಾಡಿಕೊಡಿ, ಇಲ್ಲ ಅಲ್ಲ ಅಲ್ಲಿ ಜಗಳಕ್ಕೆ ಏನು ಕಾರಣ ಅಂತೇಳಿ ಆ ಕಾರಣವನ್ನು ಬಗೆಹರಿಸಿಕೊಟ್ಟು ಪಂಚಾಯಿತಿ ಅಭಿವೃದ್ಧಿಗೆ ಪಂಚಾಯಿತಿಯ ಪಂಚಾಯಿತಿಯಲ್ಲಿ ಆಗುತ್ತಿರುವ ಅವ್ಯವಸ್ಥೆಗಳನ್ನು ಸರಿಪಡಿಸಿ ಗ್ರಾಮಗಳ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕಂತ ಮನವಿಯನ್ನು ಮಾಡ್ತಾ ಇದ್ದೀವಿ.